ನೀರಾಕ್ ನೀರಾಕೋಸ. ಅತ್ತೇರ, ನೀವು ಕನಸನ್ನ ಕರಿಬೇಕಿತ್ತ. ಆಕಿಗೆ ಹೆಂಗಿದ್ರು ಅಡಿಗೆ ಕಲಿಬೇಕಂತ ಆಸೆ ಐತಲ್ಲ, ಇದನ್ನ ಆಕಿನ ರುಬ್ಬಿ ಎಲ್ಲ ಕೊಟ್ಟಿದ್ಲಂದ್ರ ಆಕಿಗೂ ಕುಸ್ಬೆನ್ನ ಮಾಡೋದ್ ಹೆಂಗಂತ ಗೊತ್ತಾಕಿತ್ತೆ. ಅಯ್ಯಯ್ಯವ್ವ, ಆಕಿ ಈಗ ನಾ ಅಡಿಗೆ ಕಲಿಸಿ ಆಕಿ ಇದನ್ನ ಕಲ್ತು ಆಕಿ ರುಬ್ಬಿ ಆಕಿ ಕಣ್ಣ ಕಣ್ಣಿಟ್ ನಾ ಮುಂದೆ ನಿಂತು ಎಲ್ಲ ಹೇಳ್ಕೊಟ್ಟು ಆಕಿ ಕೈಯಾಗ ಇದನ್ನ ಮಾಡಿಸ್ಕೊಂಡು ತಗೊಂಡು ಹೋಗೋ ಮಟ ಅಂದ್ರೆ ಪಾರಕ್ಕನ್ ಡೆಲಿವರಿ ಆಗಿರ್ತೈತಲ್ಲಿ. ಹಾ ಗೊತ್ತೇನು, ಖುಷಿ ನೋಡೋದು ಬಗಲಾಗ ಎತ್ಕೊಂಡಿರ್ತಾಳ. ಅದಕ್ಕೆ ಬ್ಯಾಡ ಅಂತೇಳಿ ಮಾಡಾಕತ್ತೀನಿ. ಅದ್ರಾಗ ಬೇರೆ ಏನಂದ್ರ ಇದು ಬಸ್ರ ಹೆಣ್ಮಕ್ಳು ತಿನ್ನೋದು ಭಾಳ ಚಂದಾಗಿ ಮಾಡ್ಬೇಕು ಇದನ್ನ. ತಟ್ಟೆಗೆ ಹೆಚ್ಚು ಕಮ್ಮಿ ಆದ್ರೂ ಹೊಟ್ಟೆ ಕೆಡ್ತೈತೆ ಪಾಪ. ಅದಕ್ಕೆ ಬ್ಯಾಡ ಅಂತೇಳಿ ನಿನಗ ಮಾಡಕ್ ಹೇಳಿದೆ. ನಾನ ಒಗ್ಗರಣೆ ಹಾಕ್ತೇನೆ, ಬೇಕಾರೆ ನಾನ ಮಾಡ್ತೇನಂತೆ. ನೀ ಏನ್ ಮಾಡು, ರುಬ್ಬಿ ಚಂದಾಗಿ ಸಾಣಿಗೆ ತಗೋ. ಏನ ಹರ್ದಿದ್ದದು ತಗೋಬೇಡ, ಚಕ್ಕಿ ಚಕ್ಕಿ ಬಿತ್ತಂದ್ರ ಅದು ರುಚಿ ಆಗೋದಿಲ್ಲ ಅದು ಹುಗ್ಗಿ. ಮತ್ತೆ ಏನ ಚಂದ ಕುಸುಬಿನ ಮಿಕ್ಸಿಗೆ ಹಾಕಿ ನೀರ್ ಹಾಕಿ ಜಾಸ್ತಿ, ಎಷ್ಟು ನೀರ್ ಹಾಕ್ತಿ ಅಷ್ಟು ಹಾಲು ತೆಗಿತಿ, ಅದ್ರಲ್ಲೇ ಅಷ್ಟು ಚಲೋ ಕುಸುಬಿಲೆ. ಕುಸುಬಿನ ಚಂದಾಗಿ ಮಿಕ್ಸಿಗೆ ಹಾಕಿ ರುಬ್ಬಿ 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 ಹಾಲು ತೆಗಿಬೇಕು. ಹಾಲು ತೆಗೆದು ಸೋಸಿ ಚಟ್ಟ ಎಲ್ಲ ಚಲ್ ಅದನ್ನ ರಾತ್ರಿ ನೆನಕ್ ಹಾಕಿದ್ದದನ್ನ ನೆನಪು ಮಾಡಿ. ಹ್ಞೂ ರೀ, ರಾತ್ರಿ ನೆನಕ್ ಹಾಕಿದ್ದೆ. ಅಕ್ಕ, ಮತ್ತೇನೋ ಬೆಳಗ್ಗೆ ಈ ಮರ್ತೆ ಬಿಟ್ಟೆ ನಾನು ಅಂತೇಳಿ ನೆನಕ್ ಹಾಕಕತ್ತಿದ್ದಿಲ್ಲ, ಅವು ಏನ ನೆನಕ್ ಹಾಕಿಲ್ಲನ? ಕಬ್ರಿಗೇಡಿ ಹೆಣ್ಣ ಅಲ್ಲ, ಅಷ್ಟು ರೀತಿ ಒಳಗೆ ಹೇಳಿ ಕೈಯಾಗ ಕೊಟ್ಟೇನ್ ನೋಡ. ಆ ಕುಸ್ಬಿ ರಾತ್ರಿ ನೆನಕ್ ಹಾಕಿಲ್ಲ ನಿನಗ? ಎಂತ ಕಬ್ರಿಗೇಡದಿಲ್ಲ ನೀ? ಇನ್ನೇನ್ ಮಾಡ್ತೀರಿ ಕೆಲಸ ನೀವು? ಆ ಇಂಥ ಸಣ್ಣ ಪುಟ್ಟ ಮಾಡಕ್ ಆಗುದಿಲ್ಲ ಅಂದ್ರೆ ನಿಮಗ? ಅದು ಅತ್ಯಾರ, ನಾ ರಾತ್ರಿ ನೆನಕ್ ಹಾಕಾಕತ್ತಿದ್ದೆ. ಇವಾಗ ನನ್ರಿ ಸಣ್ಣ ವಯಸ್ಸಿ ಮಾಡಿ ಪೈಕಿನ ನಿಂತನ ನೀರ್ ಕೊಲೆಗ್ಯಾವಿಲ್ಲ ಅಂತ ಹೊಯ್ಕೊಳಕತ್ತ. ಮತ್ತ ಅವ್ನ್ ನೀರ್ ಕೊಡಕ್ ಹೋದೆ ಬಕೆಟ್ನ್ಯಾಗ, ಮರ್ತ ಬಿಟ್ಟೆ. ಈ ಕೆರ ನೆನಕ್ ಹಾಕ್ಬೇಕಿಲ್ರಿ ಅತ್ಯಾರ? ಏ ನಿಮ್ಮ ಮನೆ ನಂದ ಅಷ್ಟೊಂದ್ ಜವಾಬ್ದಾರಿ ಅದು ನಂಗೆ ಗೊತ್ತಿಲ್ಲ. ನೀ ಆಕಿಗೆ ಹೇಳ್ ಮಾಡಿಸ್ತೀಯೋ ನೀನ ಮಾಡ್ತೀಯ ಅದನ್ನ ಕೇಳುದಿಲ್ಲ. ಯಾಕೆ ಹೇಳ, ನಮ್ ತಂಗಿ ಬಂದ್ರೆ ನಾ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀನಿ, ಬೇರೆದಕ್ಕೆ ಆದ್ರೆ ಆಗಂಗಿಲ್ಲ ಅನ್ನಕ್ಕೆ ನೀನು ಆಕಿಗೆ ಏನ್ ಹೇಳ್ತಿ ಹೇಳ್ಕೊ ನೋಡುನು. ಹಾ ಈಗ ಆಕಿಗೆ ಅಲ್ಲೇ ನೆನಕ, ಏ ಅಲ್ಲ ನೀನು ನೆನಕ್ ಹಾಕೋಕ್ ಬೇಡ. ಆ ಆಕಿ ನೆನಕ್ ಹಾಕಿಲ್ಲ ಅಂದ್ರೆ ನೀ ಹಂಗ ಸುಮ್ಮನೆ ಮಕ್ಕೊಂಡ್ಬಿಡದನ. ಆಕಿಗೆ ಹೇಳ್ಯಾರ ಅಂದ್ರೆ ಆಕಿದ ಅಷ್ಟೊಂದ್ ಜವಾಬ್ದಾರಿ, ನಿನಗ್ ಜವಾಬ್ದಾರಿ ಇಲ್ಲ. ನಾನು ನೆನಕ್ ಹಾಕ್ಬೇಕಂತ ಬಂದೆ ರೀ ಅತ್ಯಾರ, ಆವಾಗ ನಂಗೆ ಸಿಗ್ಲಿಲ್ಲ ಅದು ಚೀಟ್ ಎಲ್ಲಿ ಇಟ್ಟಿದ್ರೇನ, ನಾನು ಅಕ್ಕ ಹಾಕಿರ್ಬೇಕು ಬಿಡು ಅನ್ಕೊಂಡು ನಾನು ಹೋಗ್ಬಿಟ್ಟೆ. ಅನ್ಕೊಂತಿ ಬಿಡು, ಇನ್ನು ಈ ಬಿಟ್ರೆ ಏನೇನೇನೇನ ಅನ್ಕೊಂಡ್ಬಿಡ್ತೀರಿ ನೀವು. ಬಡ ಬಡ ಮಾಡ, ಒಗ್ಗರಣೆ ಹಾಕ, ಅದು ರುಬ್ಬಿ ಕೊಡೋದನ್ನ ಬಡ ಬಡ ನಾನ ಮಾಡ್ತೇನೆ ಕುಸುಬಿ ನಾನು. ಮಸ್ತ್ ಆಕತ್, ಬೇಕಾದಂಗೆ ಇಡ್ಲೆ ಬಿಡ್ಲೆ ಅನ್ನಂಗ ತುಪ್ಪ ಹಾಕೊಂಡು ಹಾಲು ಹಾಕೊಂಡು ತಿನ್ನಾಕತ್ರ ಏನ್ ಹೇಳಿ ಭಾಳ ರುಚಿಯಾಗಿರ್ತತಿ. ಅತ್ತೀರ, ಈ ಕುಸುಬಿ ಅನ್ನ ಉಂಡ್ರ ಹೊಟ್ಟಿ ಸ್ವಚ್ಛ ಆಗ್ಬಿಡ್ತೈತಿ ನೋಡ್ರಿ ಅತ್ತೀರ. ಅಲ್ಲ, ರಾತ್ರಿ ಉಂಡ್ ಮಕ್ಕೊಂಡ್ರೆ ಬೆಳಗ್ಗೆ ಹೊಟ್ಟಿ ಕ್ಲೀನ. ಹ್ಞೂನವ, ಏನಿರ್ತತೆ ಅಂತದ್ ಯಾರಿಗ್ ಗೊತ್ತು, ಹೊಟ್ಟೆ ಜಾಡಿಸ್ಬಿಡ್ತೈತೆ ಸ್ವಚ್ಛಗೆ. ಏನ ಯಾರಿಗ್ ಗೊತ್ತು. ತಿನ್ನೇನು ಆರೋಗ್ಯಕ್ಕೆ ಭಾಳ ಚಲೋ ಐತಿ, ತಿನ್ಬೇಕು ಮನುಷ್ಯ, ದೇಹಕ್ಕೆ ಅವಶ್ಯಕತೆ ಇರೋದೆಲ್ಲ ಇರ್ತಾವ ಅದ್ರಾಗ. ಹ್ಮ್ ಅತ್ತಿಯಾರ, ನಾನು ಕಂಡಪಟ್ಟೆ ಆಗಿತ್ತು ತಿನ್ಬೇಕು ತಿನ್ಬೇಕು ಅನ್ನಕಂತಿ, ತಿನ್ನಕ್ಕಾಗಿದ್ದಿಲ್ಲ. ಚಲೋ ಆತ, ಪಾರಕರ್ ನೆಪ್ದಾಗರ ನಾವು ತಿನ್ನಕತ್ತೀವಲ್ಲ ಅಲ್ವಾ. ಮನಿ ನಿಮ್ದ, ಕೈ ನಿಮ್ದ, ಬಾಯಿ ನಿಮ್ದ, ಅಡಿಗೆ ಮನಿ ಪಾರ್ಪತ್ಯನ ನಿಮಗ್ ಬಿಟ್ಟನಿ. ಬೇಕಂದಿದ್ ಮಾಡ್ಕೊಂಡ್ ತಿನ್ಬೇಕು. ನೀವು ಮಾಡ್ಕೊಂಡ್ರೆ ಅಂದ್ರೆ ಒಟ್ಟು ನಮ್ಮ ಬಾಯಿಗೆ ಬೀಳ್ತತಿ. ಏನ್ ನಾವಿದ್ದು ಬಂದ್ ಮಾಡ್ಕೊಳಕತ್ತೇತನ ಹೇಳ. ಅತ್ತಿಯಾರ, ಅಲ್ರಿ ಪಾರಕರಿಗೆ ಎಷ್ಟು ಅಂತೀರಿ? ಮತ್ ನೋಡಿದ್ರ ಅರ್ಧ ಕಿಲೋ ತಗೊಂಬಂದಿದ್ರಿ.
ಅಯ್ಯ ಸ್ವಾದ್ಗೇಡಿ ಅಲ್ಲಲ್ಲೇ ರತ್ನಿ, ಮನ್ಯಾಗ ಎಲ್ಲರಿಗೂ ಜೀವ ಕುಸುಬಿ ಅನ್ನ ಅಂದ್ರ ಎಲ್ಲರಿಗೂ ಇಷ್ಟ. ಮತ್ತೆ ಈಗ ಆಕಿಗೂ ಬೇಕಿಗೆ ಮಾಡಿ ಕೊಡಾಕತ್ತಾರ, ನಾವು ಬಾಯಿ ತಕೊಂಡ್ ನೋಡ್ಕೊಂಡ್ ನಿಲ್ಬೇಕನ ಇಲ್ಲೇ. ಅದಕ್ಕೆ ಹುಡುಗರ್ಗೂ ಜೀವ ಜಾಸ್ತಿ ತಂದೆ ಒಮ್ಮೆ ಮಾಡೋ ಕೈಲೇ ಆಕಿಗೊಂದು ಡಬ್ಬೆ ಕಟ್ಕೊಂಡು ಹೋದ್ರು ಉಳ್ಕಿದ್ದೆಲ್ಲ ನಮ್ಮ ಮನೆಗೆ ಇಲ್ಲೇ ಬರ್ತೈತಿ. ಈಕಿಗೆ ಶಕುಂತ್ಲಾಗ ಮಗಳು ಕರ್ಕೊಂಡು ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬಾ ಅಂತ ಹೇಳಿನಿ. ಹೋಗಿ ಬಾರಕ್ಕೆ ಕೊಟ್ಟಕ್ಕೆ ನಾನು ಬರ್ತೇನೆ ಹೊಳ್ಳೆ, ಓಷ್ಟ್ರು ಕೂಡ ಊಟ ಮಾಡೋಣಂತ. ನಿಮ್ಮ ಮಾವು ಅಷ್ಟು ಹೊಲಕ್ಕೆ ತಗೊಂಡು ಹೋಗ್ಬೇಡ್ರಿ, ಇಲ್ಲಿಗೆ ಬರ್ರಿ ಅಂತ ಹೇಳೇನಿ. ಮಧ್ಯಾಹ್ನ ಅಷ್ಟ್ರು ಕೂಡ ಮನ್ಯಾಗ ಇಲ್ಲೇ ಉಣ್ಣು ಏನ? ಹ್ಞೂ ರೀ ಅತ್ತಿಯಾರ, ಚಲೋ ಆಗ್ತವ್ರ ಹಂಗಾರೆ ಹೇಳ್ತೇನೆ. ಅತ್ತಿಯಾರ ಹ್ಞೂ ಏನು ಹೇಳು? ಅತ್ತಿಯಾರ ದವಾಖಾನಿಗೆ ಹೋಗುದಿತ್ರಿ ನಂದು. ಮೇಡಮರ್ ತಿಂಗಳದಾಗ ಇಷ್ಟು ಸಲ ಬಂದು ಸ್ಕ್ಯಾನಿಂಗ್ ಅದೇನೇನೋ ಹೇಳಿದ್ರು, ನನಗೂ ಹ್ಞೂ ಅಂದಿದ್ದೆ. ಇವತ್ತು ತಾರೀಕು ಕೊಟ್ಟಾರ್ರಿ ಅತ್ತಿಯಾರ, ಅದಕ್ಕೆ ಹೋಗಿ ಬರ್ಲಿ ರೀ ಅತ್ತಿಯಾರ. ಏನ ಇವತ್ತೇ? ಈಗ? ಏ ಯಾಕಬ್ರಿಗೇಡಿ ಮೊದಲೇ ಹೇಳ್ಬಾರ್ದನ್ಲೇ? ನೀನ್ ಬೆಳಗ್ಗೆ ಹೇಳತ್ಲೆ ಎದ್ದು ಜಾಕ ಮಾಡಿ ನಿನ್ ಪಾಡಿಗೆ ನೀ ಹೋಗುವ ಅಂತ ಹೇಳ್ತಿದ್ದೆ ನಾನು. ಇನ್ನೆಲ್ಲ ಟೈಮ್ ನೋಡಿದ್ರ ಹನ್ನೊಂದುವರೆ ಆತು. ಈಗ ಹೋಗಿ ಅಲ್ಲ ಪಾಳೆ ಕಚ್ಕೊಂಡು ನಿಂದಿರ್ತೀಯಲ್ಲೇ, ಬೆಳಗ್ಗೆ ಏಳತ್ಲೆ ಹೋಗು, ಈಗ ಬೇಡ. ಏಳತ್ಲೆ ಅಂದ್ರೆ ಹತ್ತು ಗಂಟೆ ಒಳಗೆ ಹೋಗು, ಹತ್ತು ಗಂಟೆ ಅಂದ್ರೆ ದವಾಖಾನೆಗೆ ಇರ್ತಿ ಸೀದಾ. ಏನ ಆ ಮೇಡಮ್ಮಾರ್ ನಂಬರ್ ಗಿಂಬರ್ ಏನಾರ ಐತೇನ? ಹಾಂ, ಫೋನ್ ಹಚ್ಚಿದ್ದೆ ರೀ ಅತ್ತಿಯರ. ಅವ್ರ ಮೇಡಮರ್ದ ಡ್ಯೂಟಿ ಇರೋದು ನಾಲ್ಕು ಗಂಟೆ ಕರಿ ಅತ್ತಿಯರ, ಅಷ್ಟೊತ್ತಿಗೆ ಹೋದ್ರು ನಡೀತೈತಂತ. ಹೌದಾ? ಹಂಗಾರೆ ಹಿಂಗೆ ಮಾಡು, ಊಟ ಮಾಡಿ ಊಟ ಗೀಟ ಮಾಡಿ ಒಂದು ಈಟೊತ್ತು ಕುಂತಂಗೆ ಮಾಡಿ ದವಾಖಾನಿಗೆ ಹೋಗಿ ಬಾ. ಯಾರು ನೀನು ನಿನ್ನ ಗಂಡ ಹೊಂಟಿರ್ನ? ಇಲ್ರಿ ಅತ್ತಿ, ನಾನು ಅಕ್ಕ ಹೊಂಟೆ. ಹೌದನ್ ರತ್ನಿ? ಹಂಗಾರೆ ಹೋಗಿ ಬರ್ರಿ ಇಬ್ರು. ನೋಡು ದವಾಖಾನೆ ಡಾಕ್ಟ್ರ್ ಏನ್ ಹೇಳ್ತಾರ ಏನ ಚಂದಾಗಿ ತೋರಿಸ್ಕೊಂಡು ಗುಳಿಗೆ ಔಷಧ ತಗೊಂಡು ಏನ ಮಕ್ಕಳ ಸಲ ಏನ್ ಮಾಡ್ಬೇಕು ಏನ್ ಕೇಳ್ಕೊಂಡು ತಗೊಂಬರ್ರಿ. ಆ ಹ್ಞೂ ರೀ ಅತ್ತಿಯರ.
ಈ ಮನ್ಯಾಗ ಅರ್ಧ ಅಂಡರ್ವೇರ್ ಹುಡ್ಕೋದ್ರಾಗ ನನ್ನ ಜೀವನ ಕಳೆದು ಹೋಕ ನೋಡಿ ಆತಾಗ. ಎಲ್ಲಿ ಬಡದಿರ್ತಾಳೆ ಏನು ಅರ್ಬಿ ಹೋಗೋದು ಹಾಕ್ಯತ್ತಾಗ ಸಿಗವಲ್ತ ಜಳಕ ಮಾಡಿ ಬರೇ ಮುಕ್ಳಿಲೆ ಇರ್ಲೇ ನಾ ಇನ್ನು ಹಂಗಾರ. ಅಂಡರ್ವೇರ್ ಎಲ್ಲಿ ಹೋತು ಮಾರಾಯ ಆತಾಗ. ಇರೋದೇ ಒಂದು ಮೂರು ಅಂಡರ್ವೇರ್, ಆ ಅಂಡರ್ವೇರು ನೆಟ್ಟು ಗಿಡದಲ್ಲಿಕ್ಕಿ ಎಲ್ಲೈತೆ ಏನು ಅಂಡರ್ವೇರ್ ಸಾಕಾಗಿ ಹೋತು ಹೋಗಿ ನನಗಂತೂ ಹುಡ್ಕು ಮಟ. ಅರ್ಬಿ ನೋಡೋ ಮಾರಾಯ, ಅರ್ಬಿ ನೋಡಿದ್ರೆ ನನ್ನ ಮೈ ಜುಮ್ ಅಂತತ್ತ. ನೋಡು ನೋಡು, ಎಲ್ಲಿ ನೋಡಿದ್ರೆ ಈಕೆ ಅರ್ಬಿನ, ಎಲ್ಲಿ ನೋಡಿದ್ರೆ ಈಕೆ ಅರ್ಬಿನ. ಹಾಳಾದೊಂದು ಮನಿ ಅಂತಿದ್ರ ಅರ್ಧ ಹೆಣ್ಣು ಮಕ್ಳ ಅರ್ಬಿನ ಇರ್ತಾವ ನೋಡ ಮನೆಗಳಾಗ. ಆ ಗಂಡಸರಿಗೆ ಏನು ಕಿಮ್ಮತ್ತ ಇಲ್ಲ ತಗ ಮನ್ಯಾಗ. ಟಿಜುರಿಯಾಗೂ ಒಂದು ಮೂರು ಕಣೆ ಈಕಿನ ಅರಿಬಿ, ಉಳ್ಕಿದ ಕಣೆ ಮಕ್ಕಳ ಅರಿಬಿ, ಒಂದು ಮೂಲ್ಯಾಗ ನನ್ನ ಅರಿಬಿ ಹೋಗತ್ತಾಗ. ಎಲ್ಲಿ ಹುಡುಕ್ಬೇಕಾತಿ ನಂಗಾರ?
ಏನಾತ್ರಿ, ಎದಕ್ಕೆ ಹಂಗ ಉದಾಡತಿ?
ಏನಾತದ್ ಕೇಳ್ತಿಯಲ್ಲಿ? ಅಂಡರ್ವೇರ್ ಎಲ್ಲೈತಿ? ಜಳಕ ಮಾಡಿ ಅಂಡರ್ವೇರ್ ಹಾಕೋಲ್ಲ ಏನು ಬೇಡ, ನಾನು ಸಾಕಾಗಿ ಹೋತತ್ತ ನನಗಂತೂ ಸಾಕಾಗೈತತ್ತಾಗ. ಎಲ್ಲೈತಿ ಅಂಡರ್ವೇರ್? ಹಾಂ ಮಾರಾಯ ತಗ ಅಂಡರ್ವೇರ್ ಸಿಕ್ಕರೆ ಜಳಕಕ್ಕೆ ಹೋಗ್ಬೇಕು ನಾನು. ಒಂದು ಅಂಡರ್ವೇರ್ ಕೈಗೆ ಸಿಗೋಲ್ತತ್ತಾಗ. ಬರೇ ಎಲ್ಲಿ ನೋಡಿದ್ರು ನಿನ್ನ ಅರ್ಬಿ, ನಿನ್ನ ನಿನ್ನ ಮಕ್ಕಳು ಅರ್ಬಿ.
ಇರದೇ ಮೂರ್ ಅಂಡರ್ವೇರ್, ಅದ್ರಾಗ ಒಂದ್ ಹರಿದ ಕಿತ್ತು ಕಿನಿ ಅಂದತಿ, ಇನ್ನೊಂದು ಹಾಕೊಂಡು ಹಾಕೋಲಾರ್ದಂಗ ಅರ್ಧ ಮಕ್ಕಳು ಹೊರಗ ಕಾಣ್ತತಿ. ಎದಕ್ಕೆ ಹಾಕೋಬೇಕಪ್ಪ ಅದನ್ನಂತ ನಾನು ಅತ್ತಾಗ. ಒಂದಷ್ಟ ಚಂದ ಇರೋದು ಅದನ್ನ ಹಾಕೊಂಡಿರಿ. ಮತ್ತೆ ನೆಟ್ಟಗೆ ಹೋಗಿ ಸೀಟ್ಯಾಗ ಒಂದು ಮೂರು ಅಂಡರ್ವೇರ್ ತರವಲ್ರಿ. ಆ ಅಂಡರ್ವೇರ್ ಅಂಡರ್ವೇರ್ ಅಂತೀರಿ, ಒಗದು ಒಣಾಕಕ್ಕ ಅಸಹ್ಯ ಆಗ್ಬಿಟ್ಟತ್ ನನಗಂತೂ. ಅತ್ತಾಗ ಹೊರಗೆ ಒಣಾಕಿದ್ರೆ ಆ ಬೀದ್ಯಾಗ ಹೋಗೋರ್ ಬರೋರೆಲ್ಲ ಅಂಡರ್ವೇರ್ ನೋಡ್ಕೊಂತಾನ ಹೋಕಾರ. ಇದೇನು ಮರ, ಇದೇನು ಮನುಷ್ಯರ ಹಾಕೊಳ್ಳೋದು? ಇದ್ರಾಗಿನ ಕೈಕಾಲು ಹಾಕ್ತಾನೋ ಏನ್ ಹಾಕ್ತಾನ ಇದ್ರಾಗ ಅನ್ನು ಅನ್ಬೇಕು ನೋಡು. ಆ ಆಕಾರಾಗ್ಯಾವ ಅಂಡರ್ವೇರ್. ನನಗೆ ಒಗ್ಯಾಕ ಅಸಹ್ಯ ಬಂದೋಗೈತಿ. ಮತ್ತೆ ಅವ್ನು ಹುಡುಕ್ತಾ ಅದಾರ. ನಾನು ಅವನ್ನ ಮಸಿ ಅರ್ಬಿ ಮಾಡಿ ಆತು. ಆ ಅಲ್ಲಿ ಹಿಂದೆ ಹಿತ್ತಲ ನೀರು ಕಸ್ಬೇಕಾರೆ ಹಂಡೆಕ ನೀರು ಇಳ್ಬೇಕ್ ಬೇಕಲ್ಲ, ಅದಕ್ಕೆ ಎರಡೂನು ಅದನ್ನ ಮಾಡಿದೆ. ಹೋಗತ್ತಾಗ ಅಂಡರ್ವೇರ್ ಇಲ್ಲ, ಹೊಸ ತೊಗೊಂಬರ್ರಿ, ಅವಾಗ ಹಾಕೋರಿ. ನನಗೂ ಸಾಕಾಗೈತತ್ತಾಗ, ಏನ್ ಮಾಡಿ.
ಯವ್ವ ಯವ್ವ, ಈಕಿನ್ ನೋಡ್ಬೇ ಈಕಿನ. ನಾನು ಇದ್ದಿದ್ದು ಒಂದ್ ಮೂರ್ ಅಂಡರ್ವೇರ್ ಒಂದ್ ಹಾಕೊಂಡಿನಿ, ಎರಡು ಅಂಡರ್ವೇರ್ನ ಮಸಿ ಅರ್ಬಿ ಮಾಡ್ಯಾಳಂತ.
ಈ ಸಣ್ಣ ಕೂಸು ಅಂಡ್ರವೇರ್ ಅಂಡ್ರವೇರ್ ಅಂತ ಚೀರಾಡ್ತೀಯಲ್ಲ, ಅಲ್ಲಿ ನಮ್ಮ ತಂಗಿ ಅದಾಳ ಅಡಿಗೆ ಮನ್ಯಾಗ, ಆಕಿ ಇದ್ರಿಗೆ ಮುಜುಗರ ಆಗುದಿಲ್ಲನ್ರಿ?
ಅದು ಯಾಕೆ ಮುಜುಗರ ಆಗ್ಬೇಕು? ಯಾಕ ಅಂಡರ್ವೇರ್ ಹಂಗೆ ಮುಜುಗರ ಆಗುದಿತ್ತಂದ್ರೆ ಅಂಡರ್ವೇರ್ ಮಾರಾಕ ಪೇಟೆಗೆ ಇಡ್ತಿದ್ದೇ ಇಲ್ಲ. ಅದ್ರಾಗ ಏನು ಮುಜುಗರ? ಅವೆಲ್ಲ ಪ್ರಕೃತಿ ನಿಯಮ ಸರಿ. ಎಲ್ಲರೂ ಅಂಡರ್ವೇರ್ ಇದ್ದಿಂದ ಹಾಕೊಳ್ಳೋರ ಸಿಗಿ, ಯಾರಿಗೇನು ಇಲ್ಲದಲ್ಲ ಸರಿಗೆತ್ತಾಗ. ಹಿಂಗಾಗೆ ನಾನು ತಲೆ ಕೆಡೋದು. ಮತ್ತೆ ನಾ ಯಾಕೆ ಮತ್ತೆ ಬೈತೀನಿ ಮತ್ತೆ? ಯವ್ವ, ನಾನು ಅಂಡರ್ವೇರ ಸಿಗೋಲ್ದು ನೋಡ್ಬೇ, ಇರುದು ಎರಡು ಅಂಡರ್ವೇರ್ನ ಮಸಿ ಅರ್ಬಿ ಮಾಡ್ಯಾಳಂತ ಒಂದು ಅಂಡರ್ವೇರ್ನ ಹಾಕೊಂಡಿನಿ.
ಅಯ್ಯ ಅಯ್ಯ ಅಯ್ಯ, ನೀನು ಹುಚ್ಚು ಬಾಡೆ. ಅಲ್ಲ ಅಂಡರ್ವೇರ್ ಸಿಗೋಲ್ತಂತೇಳಿ ಇಲ್ಲಿ ಮಟ್ಟ ಕೂಕಂತ ಬಂದಿ ಅನ್ಲ. ಹೋಗಲ ಹೋಗು, ಹುಡುಕ್ ಹೋಗ, ಅಲ್ಲೇ ಇರ್ಬೇಕು.
ಏ ನಿಮ್ಮ ಅವನ ಮಸಿ ಅರ್ಬಿ ಮಾಡ್ಯಾಳ.
ಯಾಕಲೆ ಯಾಕ ಮಸೇರಿ ಬೇಕು ಮಾಡಿ ಅವ್ನ ಅಂಡರ್ವೇರ್ನ? ಅತ್ತಿಯರ ಅಂಡರ್ವೇರ್ ಅನ್ನ ಆಕಾರದಾಗರ ಇದ್ವು ಅಂತ ಮಾಡಿರಿ, ಹರಿದು ಕಿತ್ತು ಕಿನೆ ಅಂದಿದ್ದು ಹಾಕೊಂಡು ಹಾಕೋಲಾರ್ದಂಗ ಎಲ್ಲ ಕಡೆಲೆ ಗೊತ್ತನ್ರಿ ಅತ್ತಿಯರ. ನನಗ ನಾಚಿಗೆ ಬಂದ್ ಹೋಗಿತ್ತಪ್ಪ ಹೊರಗೆ ಹೋಗೋದಾಕತ್ತಾಗ. ಅದಕ್ಕೆ ಹೊಸ ಅಂಡರ್ವೇರ್ ತೊಂಬರ್ಲಿ ಅಂತೇಳಿ ಅವ್ನ ಮುದ್ದಮ್ಮ ಅವ್ನ ಗಡ ಗಡ ಎಲ್ಲ ಕಡೆ ಮಸೇರಿ ಮಾಡಿದೆ. ಅಲ್ಲಿ ಹಿತ್ಲಾಗ ಹೆಂಗಿದ್ರು ಅಂಡೆ ಕಾದಿದ್ ನೀರ್ನ ಸುರ್ಕೊಳಕ್ ಮಸೇರಿ ಬಿದ್ದಿದ್ದಿಲ್ಲ ಕೈಯಾಗ, ಎರಡು ಆ ಕಡೆ ಒಂದ್ ಈ ಕಡೆ ಒಂದ್ ಹಿಡ್ಕೊಳಕ್ ಬರ್ತಾವಂತ ಮಾಡಿಬಿಟ್ಟೆ. ಒಂದ ಒಂದ್ ಒಂದ್ ಈಟ್ ಅಡ್ಡಿ ಇಲ್ಲ, ಒಂದ್ ಅದು ಒಂದ್ ಸಣ್ಣ ತೂತ್ ಬಿದ್ದೈತಿ, ಆ ಇದ್ರಾಗ ಒಟ್ಟು ಅಡ್ಡಿ ಇಲ್ಲಪ್ಪ, ಅದನ್ನ ಹಾಕೊಂಡ್ ನಿಂತಾರ. ಹಾ ಅದಕ್ಕೆ ಹೋಗ್ರಿ ಒಂದ್ ಎರಡು ಅಂಡರ್ವೇರ್ ತರ್ರಿ ಹೊಸ ಅಂದ್ರ ಅವು ಇದ್ದಿದ್ವನ್ನ ಲದ್ದಿ ಬಿಡ್ಬೇಕಂತಾರ ನೋಡ್ರಿ ಅತ್ತಿಯರ, ಹರಿದಿದ್ವನ್ನ ಇನ್ನು ಹೊಳ್ಳಿ ಹರಿಬೇಕಂತ. ಶಾಣೆ ಆಗಿರಪ್ಪ ನೀವು ಅತ್ತಾಗ, ಅವೇನ ಮಾತಾಡ್ತೀರಿ ಏನ ಅತ್ತಾಗ. ಹೋಗಲ್ಲ, ಎದಕ್ಕೆ ಆನಿಗೆ ಆನೆ ಹೋಗಿರ್ತದ ಬಾಲಕ್ ಬಡ್ದಾಡಿದ್ರ ಅಂತೇಳಿ ಅಂಡರ್ವೇರಿಗೆ ಇಷ್ಟು ಶಾಣೆ ನಾನು. ಹೋಗ್ ಬಡ ಬಡ ಹೋಗಿ ಪ್ಯಾಟಿಗೆ ಹೋಗು, ಒಂದ್ ನಾಲ್ಕು ಅಂಡರ್ವೇರ್ ತಗೋ. ಏನ್ ನಿಮ್ ತಮ್ಮಗದಾವ ಇಲ್ಲಿ ಕೇಳ, ಅವಂಗೂ ಇಲ್ಲ ಅಂದ್ರೆ ಅವನ್ ನಾಲ್ಕು ಸೇರ್ ತಗೊಂಬಾ. ಏ ಅಸಹ್ಯ, ಅವ್ನ ಅಂಡರ್ವೇರ್ ಅಂಡರ್ವೇರ್ ಅಂತೆ ಮನ್ ತುಂಬ ಓಡಾಡ್ಕೊಂತ ಹೋಗ.
ಪ್ಯಾಟಿಗೆ ಹೋಗಿ ಬರಕ್ ಬೇಜಾರತ್ತಾಗ. ಈಗ ನಾಳೆ ನಾಡ್ದಾಗ ಯಾವಾಗಾರ ಹೊಕ್ಕಿದ್ದೆ. ಈಗ ನನಗೆ ಜಳಕ ಮಾಡ್ಬೇಕು ಅನ್ಸಾಕತ್ತೈತಿ, ಮೈ ಎಲ್ಲ ಬೆವ್ತು ಸುರಿಯಾಕತ್ತದ ಬೆವ್ರು. ಹಿಂಗಾಗಿ ನಾ ಜಳಕ ಮಾಡೋದಿಲ್ಲ. ಮತ್ತೆ ಯಾಕೆ ಮಾಡೋದಿಲ್ಲ? ಮಾಡ್ಬೇಕಂದಾಗ ಅಂಡರ್ವೇರ್ ಸಿಗಂಗಿಲ್ಲ. ಬರೀ ಎಲ್ಲಿ ನೋಡಿದ್ರು ಕ್ವಾಣಿ ತುಂಬಾ ಟಿಜುರ್ಯಾಗ ಟೇಬಲ್ ಮ್ಯಾಗ ಬರೀ ಈಕಿವು ಮಕ್ಕಳುವ ಇವ ಅರ್ಬಿ ನಮ್ಮ ಇಲ್ಲ ಇಲ್ಲ ತಗ.
ಮಾವರ ತಡಿ, ಹಿಂಗೆ ಮಾಡೋಣ ತಡಿ ಮಾವ. ನಾನು ಅಂಡರ್ವೇರ್ನ ಫೋನ್ಯಾಗ ಆರ್ಡರ್ ಮಾಡ್ತೇನೆ. ನಿಮ್ಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಹೇಳ್ರಿ, ನಾ ಆರ್ಡರ್ ಮಾಡಿ ತರಿಸ್ಕೊಡ್ತೇನೆ ಆತಾ. ಯಾಕೆ ಸುಮ್ಮನೆ ಪೆಟ್ಟಿಗೆ ಹೋಗಿರಿ ಫೋನ್ಯಾಗ? ಈಗ ಆರ್ಡರ್ ಮಾ ಈಗ ಆರ್ಡರ್ ಮಾಡಿ ತಂದು ಕೊಟ್ಬಿಡ್ತಾರನ? ಇಲ್ಲ, ಬರಾಕೊಂದು ಹಂಗೊಂದು ಐದಾರು ದಿನ ಹಿಡಿತೈತಿ. ಐದಾರು ದಿನದ ಮಟ್ಟ ಜಳಕ ಮಾಡೋದ ಬೇಡವ, ಅದ ಅಂಡರ್ವೇರ್ ಮ್ಯಾಗ ಇರ್ಬೇಕು, ಇಲ್ಲ ಅದಿಲ್ದಂಗ ಇರ್ಬೇಕು, ಹೌದಿಲ್ಲ? ತಣ್ಣ ಕುಂದ್ರ ಏ ಹೋಲ ಪೆಟ್ಟಿಗೆ ಹೋಗ, ಅಂಡರ್ವೇರ್ ತೊಗೊಂಬಂದ್ ಜಳಕ ಮಾಡೋಗ. ಅಂಡರ್ವೇರ್ ಅಂಡರ್ವೇರ್ ಅಂತ ಚೀರ್ಕೊಂತ ಈಗ ಹಿಕ್ಕರ್ಸಿ ಬಿಡ್ತಾನೆ ಒಂದು ಹೋಗ. ಈಗ ಬೇಷ್ ಆತನೆ, ನಾ ಹೇಳಿದ್ರೆ ನಿಮ್ಗೆ ತಲೆಯಾಗ ಹೋಗಿದ್ದಿಲ್ಲ.
ಎಲ್ಲಾರು ಅವ್ರ ತಗ, ನಿಮ್ಗೇನ್ ಗೊತ್ತೈತಿ ಅಂಡರ್ವೇರಿನ ಕಿಮ್ಮತ್?
ಎಷ್ಟಾರ ಹಳ್ಳಾಗ್ಯಾವ ಇವ ಇದ್ರಾಗ ಕಡಿಗೆ ಜೋಳ ತುಂಬ್ಯಾವ ನೋಡು. ಎಲ್ ತಂದಾನ ಏನ ಇವನ್ ಜೋಳನ ತಗ, ಏನನ್ನೋ ಯಾರಿಗ್ ಗೊತ್ತು. ನಾನು ಆಗಲ್ಲ ಆರ್ಸ್ಕೊಂಡ್ ಕುಂತೀನಿ, ಹಂಗ ಏನ್ ಕಡಿಗೆ ಜೋಳನ ಬಂದು ರೊಟ್ಟಿ ಕರೋಗಕ್ಕವ ಇವ. ಹಿಂಗಾದ್ರಿ ಇವು ತಿನ್ನಾಕ ಮನಸ್ಸು ಬರೋದಿಲ್ಲ, ಮಸಕ್ ಮಸಕ್ ಅನ್ಸ್ತಾವು. ಯಕ್ಕ ನೀನ್ ಕಣ್ಣರ ಬರಬರಿ ಕಾಣುದಿಲ್ಲ ಏನ? ಈ ನಮ್ನಿ ನೀವು ನಾರ್ಸಕತ್ತಿಯಲ್ಲ ಜೋಳನ. ಯವ್ವ ತಾಯಿ ನೋಡಿಲ್ಲ, ಅವು ಏನಾರ ಮತ್ತೆ ಒಂದು ಎರಡು ಉಳ್ಕೊಂಡ್ವಿ ಅಂದ್ರೆ ನೋಡು, ಅವ ಮೇಲೆ ತಿನ್ನಾಕ ಬಾರದು ಉಣ್ಣಾಕ ಬಾರ್ದವು ಜೋಳನ ತಗ. ರೊಟ್ಟಿ ರ- ಎಲ್ಲ ಬಾಯಾಗ ಹಳ್ಳ ಬಂದಾವು. ನೀನು ನಿನ್ ಸೊಸಿಗೆ ಫೋನ್ ಹಚ್ಚಿ ಕರ್ಸು, ಹಸನ್ ಮಾಡ್ಲಿ.
ಅಯ್ಯವ್ವ, ಹೋಗೈತ್ ಬಿಡಿವ, ಹಾಳಾಗತ್ತ. ಎಷ್ಟು ದಿನ ಇರ್ತಾಳೆ ಇರುವಳ್ಳಕಲ್ಲಿ ತವ್ರ ಮನ್ಯಾಗ. ಇದ್ದು ಬರ್ಬೇಕು ಅನಿಸ್ತ್ಯಾಗ ಬರ್ವಳ್ಳಕತ್ತಾಗ. ನಾ ಕೈಯ ಬಿಟ್ಟನವ ಇವ ಏನಾರ ಯಾಕೆ ಮಾಡ್ಕೊಲತ್ತಾಗ. ಏನು ನಾವು ಮಾತಾಡ್ದಾರ ಕೆಟ್ಟ ಅಷ್ಟೆ. ಸುಮ್ಮನಿದ್ದ ಇದ್ರ ಅದ್ರಂತ ಸುಖ ಯಾವ್ದೈತಿ ಇವತ್ತಾಗ. ಇಕ್ಕ ಬಾ ಅನ್ನ. ಈ ಹೋಗಿ ಮತ್ತೆ ನಾಲ್ಕೈದು ದಿನ ಆತು. ಏನದು ಎರಡು ದಿನಕ್ಕೆ ಹೋಗ್ಬರ್ತೀನಿ ಅಂದಕ್ಕೆ ನಾಲ್ಕೈದು ದಿನ ಆತು. ಈ ಹೊತ್ತಿನ ಮಟನು ಸುದ್ದಿಲ್ಲ. ಫೋನಾರ ಹಚ್ಚಿದ್ಲನ ಇಲ್ಲ? ನನ್ನ ಸೊಸಿ ನೋಡುವ, ಹಿಂಗೆ ಹೋಲ್ಲ ಅಂದ್ರೆ ಎಲ್ಲರ ಫೋನ್ ಹಚ್ಚಲಾರ್ದ ಒಟ್ಟೆ ಇರೋದಿಲ್ಲ ನೋಡಕ್ಕ. ನಮ್ದು ಒಂದು ಐತವ, ಏನು ಮಾಡ್ಬೇಕು? ಫೋನಿಗೇನು ಹಚ್ಚೋದಿಲ್ಲ ಅದು. ಅಡ್ಗೆ ಕಲ್ಕೊಂಬ ಅಂತ ಹೇಳಿಯಲ್ಲ, ಅದಕ್ಕೆ ಏನಾರ ಅಡ್ಗೆ ಗಿಡ್ಗೆ ಕಲಿಬೇಕಾದು ಇದು ಲಾಳಿ ಲೊಟ್ಟೆ ಅಂತ ಕುಂತ್ಕಿತ್ಲ, ಯಾರಿಗೆ ಗೊತ್ತು, ಹೌದಿಲ್ಲ? ಹಂಗ ಏನೋ ಐತದ. ಹ್ಞೂ, ಹೋಗಿ ತಾಯಿ ಅಂತೇಳಿ ಏನು ಹೇಳಕತ್ತಾಳ ಯಾರಿಗೆ ಗೊತ್ತು. ಏನಾರ ಚಾಡ ಗಿಡ ಮಾತಾಡ್ಕೊಂಡು ಬರ್ತಾರ ಕಾಂತತಿ. ಬರವಲ್ರಕ್ ನಮ್ಗೆ ಏನು, ಯಾರು ಏನು ಮಾಡ್ತಾರವ. ಇವ ಬಿಟ್ಟು ಕುಂತಾನಕಿನ್ನಲ್ಲೇ ಯಾವಾಗ ಕರ್ಕೊಂಬರ್ತಾನೆ ಬರವಲ್ಲಕ್ಕ. ಅಲ್ವೇಕ ಬಾ ಅನ್ನ ಸಾಕು. ಏವಾ ಬಿಡ ಹೋಲತ್ತಾಗ, ಬರವಲ್ಲಕ್ಕ ಬಿಡುವಳ್ಳಕ್ಕ, ಹಾಳಾಗಿ ಹೋಗೋಳ್ಳಕತ್ತಾಗ. ಇಲ್ಲಿ ಬಂದರು ಅಕ್ಕಿಗೂ ಸೇರಿ ನಾನೇ ಅಡಿಗೆ ಮಾಡ್ಬೇಕು. ಈಗ ಅಲ್ಲೇ ಇದ್ದು ಚಂದ ಅಡಿಗೆ ಕಲ್ಕೊಂಡ ಬರವಳ್ಳಕ್ಕಿ. ಅಕ್ಕಿದೇನು ಹೊರೆ ಬದುಕೇನಿಲ್ಲ ಇಲ್ಲಿ, ಯಾವಾಗಾರ ಬರಲಿ.
ಯವ್ವ.
ಏನಪ್ಪ?
ಹೋಗ್ಬರ್ತೇನೆ ಬೇ ಕೆಲ್ಸಕ್ಕೆ.
ಹ್ಞೂ ಬರ್ಪ. ಯಾಕವ, ಯಾವ ಬರ್ತಾಳೆ ನಿನ್ ಹೆಂಡತಿ ಕೇಳ ಕರ್ದು. ಏ ಅಪ್ಪಣ್ಣ ಬೈಲ್, ಏ ಬಾ ಇಲ್ಲ ರಾಜ.
ಏನ್ ಬೇ?
ಯಾವಾಗ ಬರ್ತಾಳಪ್ಪ ನಿನ್ ಹೆಂಡತಿ? ಹಾಂ, ಏನು ಮಾಡತ್ತಾಳಲ್ಲಿ?
ಯವ್ವ, ಮಸ್ತ್ ಅಡ್ಗೆ ಕಲಿಯಾಕತ್ತಾಳ ಗೊತ್ತನ? ಅವರು ಶಾಂತವ್ವ ದೊಡವ್ವ ಅಂತಾಳಲ್ಲ ಆಕಿ, ಅವ್ರ ತಾಯಿಯವ್ರ ಅಕ್ಕ, ಅವ್ರಂತೇಳಿ ಕಲಿಯಾಕತ್ತಾಳ ಈಗ ಅಡ್ಗಿನ. ಏನು ಮಸ್ತ್ ಮಸ್ತ್ ಅಡ್ಗೆ ಕಲಿಯಾಕತ್ತಾಳ ಅಂದ್ರೆ ಈಗ ನನಗೆ ವಿಡಿಯೋ ಕಾಲ್ ಆಗೋದು ತೋರಿಸ್ತಿರ್ತಾಳೆ, ನಾನು ಮಾಡತ್ತೀನಿ ನೋಡು ಅಂತೇಳಿ. ಅದಕ್ಕೆ ನಾನು ಸುಮ್ಮನೆ ಅದೇನಿ. ಚಂದಾಗಿ ಅಡ್ಗೆ ಅದು ಕಲ್ತು ಪೂರ್ತಿ ಮನೆ ಕೆಲಸ ಕಲ್ತಲ ಅಂದ್ರೆ ಇಲ್ಲಿ ಕರ್ಕೊಂಬರೋಣ ಅಂತೇಳಿ.
ಹೌದನ? ಆಗ್ವಲ್ತಕ್ ಬಿಡು ಹೋಲಂಗಾರ. ಕಲಿಯಾಕತ್ತಾಳಂದ್ರೆ ಕಲಿವಳ್ಳಕ್ಕ ಏನು ಮಾಡೋದೈತಿ, ಹೌದಿಲ್ಲ?
ನಾನು ಅದಕ್ಕೆ ಸುಮ್ಮನೆ ಹೋಗ್ಲಿ, ಹಾಕಿದಾರ ಆಗ್ಲತ್ತ, ಕಲಿಯಾಕತ್ತಿದ್ರು ಕಲೀಲಿ ಅಂತೇಳಿ. ಬರ್ತಂತೋ ಬೇ, ಇಲ್ಲಿ ಬಂದರ ಮಾಡೋದೇನೈತಿ, ಇರ್ವಳಾಕಿ ಇನ್ನೊಂದು ನಾಲ್ಕು ದಿನ ಅಲ್ಲೇ.
ಆತನ ನಾ ಹೇಳಿದ್ನಿಲ್ಲ, ಅಡ್ಗೆ ಗಿಡ್ಗಿ ಕಲಿಯಾಕತ್ತಿರ್ಬೇಕು ಆಕಿ ಅಂತೇಳಿ. ಕಲಿಯಾಕತ್ತಾಳಂತ, ಕಲೀಲಿ ಕಲೀಲಿ.